ನಮ್ಮ ಕೃಷ್ಣ ಯಾಕೆ ಹಾಗೆ ಮಾಡ್ದ ಅಂತ ಅರ್ಥ ಆಗ್ತಾ ಇಲ್ಲಮ್ಮ. ಚಿಕ್ಕ ವಯಸ್ಸಿನಿಂದ ನೀನು ಅವನ ಎಷ್ಟೊಂದು ಪ್ರೀತಿಸ್ತಾ ಇದ್ದೆ. ನಿನಗೋಸ್ಕರ ಅವನು, ಅವನಿಗೋಸ್ಕರ ನೀನು ಅಂತ ನಾನು ಎಷ್ಟೊಂದು ಕನ್ಸ್ ಕಂಡಿದ್ದೆ. ಅಂಥದ್ರಲ್ಲಿ ನಿನ್ನ ಹಣೆಲಿಡ್ಬೇಕಾದ ಕುಂಕುಮಾನ ಆ ಜಮೀನ್ದಾರ ಮಗಳಿಗೆ.
ಯಾಕಿಟ್ಟ ಅಂದ್ರೆ ನಮ್ಮ ಮಾವ ಆ ಜಮೀನ್ದಾರರ ಮಗಳನ್ನ ಪ್ರೀತಿಸ್ತಿದ್ದಾನೆ ಅಂತ ಅರ್ಥ.
ಅಂದ್ರೆ ನಿನ್ನನ್ನು ಪ್ರೀತಿಸ್ತಿರ್ಲಿಲ್ಲ ಅಂತನಾ? ರಾಧಾ, ನೀನು ಅವನ್ನ ಪ್ರೀತಿಸ್ತಿದ್ದದ್ದು, ನಿನ್ನ ಮನಸ್ಸಿನ ತುಂಬಾ ತುಂಬಿಕೊಂಡಿದ್ದಿದ್ದು ನೀನ್ ಯಾವತ್ತು ಕೃಷ್ಣನ್ಗೆ ಹೇಳಲಿಲ್ವಮ್ಮ?
ಹಂಗಲ್ಲ ಅಪ್ಪಯ್ಯ, ನನ್ನಂತ ಗಂಡ್ ಬೇರೆ ಜಗಳ ಗಂಟಿನ ಯಾರ್ ಮದುವೆ ಮಾಡ್ಕೋತಾರೆ ಅಂತ ಕೃಷ್ಣ ಆಗಾಗ ನನಗೆ ಹೇಳ್ತಿದ್ದ. ನಾನು ನಿನ್ನನ್ ಮದ್ವೆ ಮಾಡ್ಕೊಳ್ಳಲ್ಲ ಅಂತ ನಾನು ಕೃಷ್ಣನ್ಗೆ ಹೇಳ್ತಾ ಇದ್ದೆ. ಅದನ್ನ ನೀನ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ.
ಅದು ಹುಡುಗಾಟಿಗೆ ಮಾತಮ್ಮ.
ಈ ತರ ಮಾತುಗಳು ಯಾರಾದ್ರೂ ಹುಡುಗಾಟಕ್ಕೆ ಹೇಳ್ತಾರಪ್ಪಯ್ಯ? ನೀನ್ ಸುಮ್ಮನೆ ಇಲ್ಲದ ಕಲ್ಪನೆಗಳನ್ನ ಮಾಡ್ಕೊಂಡಿದೀಯಾ. ಒಟ್ನಲ್ಲಿ ಮಾವ ಒಳ್ಳೆ ಕೆಲ್ಸನೇ ಮಾಡ್ದ. ಅವನಿಗೆ ತಕ್ಕಂಥ ಒಳ್ಳೆ ಹುಡುಗಿನ ಆರಿಸ್ದ. ಅವನಿಟ್ಟ ಸಿಂಧೂರ ರುಕ್ಮಿಣಿ ಹಣೆಯಲ್ಲಿ ಶಾಶ್ವತವಾಗಿರ್ಬೇಕು. ಯಾವತ್ತಿದ್ರು ರುಕ್ಮಿಣಿ ಕೃಷ್ಣನ್ ಹೆಂಡ್ತಿನೇ ಹೊರತು ರಾಧಾ ಅಲ್ಲಪ್ಪಯ್ಯ.
ರಾಧಾ, ನೀನ್ ನನ್ನ ಮಗಳಮ್ಮ. ನಿನ್ ಹೃದಯದಲ್ಲಿರೋ ನೋವು ನನಗ್ ಚೆನ್ನಾಗ್ ಗೊತ್ತು. ಇವತ್ತಿನ ನಿನ್ ತ್ಯಾಗ ಹೊಸ್ತೇನಲ್ಲಮ್ಮ. ಚಿಕ್ಕ ವಯಸ್ಸಿಂದಾನೆ ನೀನು. ಏನೇ ರಾಧಾ, ಅಷ್ಟ್ ಚೆನ್ನಾಗ್ ಓದ್ದೆ ಅಂತ ಜಂಬ ಕೊಚ್ಕೋತಾ ಇದ್ದೆ, ಯಾಕೆ ಫೇಲ್ ಆದೆ ನೀನು?
ಓದ್ ಯಾರನ್ನ ಉದ್ಧಾರ ಮಾಡ್ಬೇಕಪ್ಪಯ್ಯ?
ಹಾ,
ಅಡ್ಗೆ ಮಾಡೋದ್ ತಪ್ಪತ್ತೋ ಅಥವಾ ಕಸ ಗುಡ್ಸೋದ್ ತಪ್ಪತ್ತೋ?
ಏನೇ ಚೋಟುದ್ದ ಇದೆಯಾ, ವೇದ ಅಂತ ಹೇಳ್ತಾ ಇದೀಯಾ? ನಿನಗೆ ಇವತ್ತು ಏಯ್
ಹೊಡಿಬೇಡ ಅಪ್ಪಯ್ಯ, ಅಪ್ಪಯ್ಯ.
ಚಾಮಯ್ಯನವರೇ, ಮಕ್ಕಳನ್ನ ಹೊಡಿಬೇಡಿಪ್ಪ. ನೀವು ತಪ್ಪು ತಿಳ್ಕೊಂಡಿದ್ರೆ ಚಾಮಯ್ಯನವರೇ, ರಾಧಾ ಓದ್ದೆ ಫೇಲ್ ಆಗ್ಲಿಲ್ಲ, ಪರೀಕ್ಷೆಗೆ ಬರ್ದೇ ಫೇಲ್ ಆದ್ಲು.
ಏನು ಪರೀಕ್ಷೆಗೆ ಬರ್ಲೇ ಇಲ್ವಾ?
ನಿನ್ ಮಗಳು ಕ್ಲಾಸ್ಗೆ ಫಸ್ಟು ಕಣಯ್ಯ. ಇಬ್ರು ಪಾಸ್ ಆಗ್ಬಿಟ್ರೆ ಪಟ್ನಕ್ಕೆ ಕರ್ಕೊಂಡೋಗಿ ಓದ್ಸೋಕೆ ನೀನು ಕಷ್ಟ ಆಗುತ್ತೆ ಅಂತ, ನೀನ್ ಎಲ್ಲಿ ಕೃಷ್ಣನ ದೋಣಿ ನಡ್ಸೋಕ್ ಕಳಿಸ್ತೀಯೋ ಅಂತ ಈ ಮಗು ಹೆದ್ರಿ ಪರೀಕ್ಷೆಗೆ ಬರ್ಲಿಲ್ಲ ಕಣಯ್ಯ.
ರಾಧಾ,
ಅಪ್ಪಯ್ಯ,
ನಾನ್ ನಿನ್ನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ ಅಮ್ಮ. ಇಷ್ಟು ಚಿಕ್ಕ ವಯಸ್ಸಲ್ಲೇ ಎಂಥ ದೊಡ್ಡ ಮನಸ್ಸಮ್ಮ ನಿಂದು. ರಾಧಾ, ಕೃಷ್ಣನ್ ಸುಖಕ್ಕೋಸ್ಕರ ಹುಟ್ಟಿದ್ ನೀನು ಪ್ರೇಮ ತ್ಯಾಗ ಮಾಡಕ್ಕೆ ಹೊರಟಿದ್ಯೇನಮ್ಮ? ನಿನ್ನಂತ ಹುಚ್ಚಿ ನಾನೆಲ್ಲೂ ನೋಡಿಲ್ಲಮ್ಮ, ನಾನೆಲ್ಲೂ ನೋಡಿಲ್ಲ. ನಿನ್ನನ್ನ ಆ ದೇವರೇ ಕಾಪಾಡ್ಬೇಕು, ಆ ದೇವರೇ ಕಾಪಾಡ್ಬೇಕು.
ನನ್ ಸುಖ ಸಂತೋಷ ನಮ್ಮಪ್ಪಯ್ಯಂಗ್ ಬೇಕು. ನಿನ್ ಸುಖ ಸಂತೋಷ ನಂಗ್ ಬೇಕು ಮಾವ, ನಂಗ್ ಬೇಕು.
ಆ ಐಡಿಯಾ ಒಳಿತು.
ಒಳಿತಾ ಸರ್?
ಮೆಣಸಿನಂಗೆ ಪಳಪಳ ಅಂತ ಒಳಿತು. ಅಲ್ಲಿ ನೋಡು.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ
ಗೂನ್ ಬೆನ್ನು ಅರ್ಚಕರು ಸರ್?
ಹೌದು, ನಾನೀಗ ಅವನಿಗೆ ಜಾಡಿಸಿ ಕತ್ತೆ ಒದ್ದಂಗೆ ಒದಿತೀನಿ, ನೀರಲ್ಲಿ ದಬಾರ್ ಅಂತ ಬೀಳ್ತಾನೆ.
ಅಯ್ಯಯ್ಯೋ ಪಾಪ ಸರ್.
ಹೌದು ಮಾ ಪಾಪ, ಅವನು ಜಾಡಿಸಿ ಒದ್ದಿದ ತಕ್ಷಣ ಅಯ್ಯಯ್ಯೋ ಅಂತ ಬಡ್ಕೊಂತಾನೆ. ಊರ್ ಜನ ಎಲ್ಲ ಜಮಕಾಯಿಸ್ಕೊಂತಾರೆ, ಪಂಚಾಯತಿ ಕಟ್ಟೆ ಸೇರ್ತಾರೆ. ಆಗ ಈ ಕೆಲಸ ಮಾಡಿದ್ ಯಾರು ಅಂತಾರೆ. ಆಗ ನಾನು ಅಲ್ಕಾ ನನ್ ಮಗ, ಲೋಪರ್ ನನ್ ಮಗ, ಲಫಂಗ್ ನನ್ ಮಗ ಅಂತ ಹೇಳ್ತೀನಿ. ಯಾವ ನನ್ ಮಗ?
ದಿವಾನ್ ಮಗ.
ಹೌದು. ಆಗ ಅವ್ರ ಗೌರವ ಕುಂದ್ ಎಲ್ಲಿ ಬರುತ್ತೋ ಅಂತ ಸರಕ್ ಅಂತ ಪ್ರೋ ನೋಡ್ ತೆಗೆದು ಲಬಕ್ ಅಂತ ಸೈ ನೋಡ್ದು ಅವ್ರ ಆಸ್ತಿ ನನ್ನ ಹೆಸರು ಬರ್ಕೊಡ್ತಾರೆ. ಹೆಂಗೆ?
Super sir.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶ್ಚ ನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಚಳಿ ಚಳಿ ಚಳಿ.
ಏನೋ ಈರ್ಭದ್ರ, ಇನ್ನೂ 500 ಅಡ್ರೆಸ್ಗೆ ಇಲ್ವಲ್ಲೋ?
ಏ ಕಚ್ಚೆ ಎತ್ಕೊಂಡು ಊರಾಗಿರೋರಿಗೆಲ್ಲ ಏವ್ಡು ಪತ್ತಾರೆ ಇರಿ ಸರ್.
ಹಂಗಂತೀಯ?
ಹ್ಞೂ.
ಬನ್ನಿ, ಬೇಗ ಬನ್ನಿ, ತೋರಿಸ್ತೀನಿ ಬನ್ನಿ.
ಅಗ್ಗೋ, ಊರ್ ಜನ ಎಲ್ಲ ಬರ್ತಾವ್ರೆ. ಲೇ ಈರ್ಭದ್ರ, ನನ್ನ ಪ್ಲಾನ್ ಎಲ್ಲ ಸಕ್ಸಸ್. ಪೇಪರ್ ಪೆನ್ ರೆಡಿನೇನೋ?
ಬನ್ನಿ ಬನ್ನಿ, ನೋಡಿ ಇವರೇ.
ಎಸ್, ನಾನೇ. ಇದೇ ಕಾಲಿಂದ ಈ ಐನವ್ರಿಗೆ ಜಾಡ್ಸ್ ಒದ್ದಿದ್ದು. ನಾನು ಯಾರು ಗೊತ್ತಾ?
ನಿನ್ನ ಭಾಗ ದೇವರು ಕಣಪ್ಪ. ಇದು ನಿನ್ನ ಪಾದಾನ ಅಲ್ಲ, ಮಹಾವಿಷ್ಣುವಿನ ಮಂತ್ರದಂಡ. ನಾನು 25 ವರ್ಷದಿಂದ ಗೂನು ಬೆನ್ನೋವಿಂದ ತತ್ತರಿಸಿ ಹೋಗ್ಬಿಟ್ಟಿದ್ದೆ. ಆದ್ರೆ ನಾನು ನೋಡಿದಿರೋ ಡಾಕ್ಟರ್ ಇಲ್ಲ, ತಗೊಳ್ದಿರೋ ಔಷಧಿ ಇಲ್ಲ, ಮಾಡದೇ ಇರೋ ಪೂಜೆ ವ್ರತ ಇಲ್ಲ. ಆದ್ರೆ ಏನ್ ಮಾಡ್ಲಿ, ನೀನು ಒಂದು ಸಾರಿ ನನ್ನ ಜಾರ್ಸ್ ಓದದ್ರಿಂದ ನನ್ನ ಗೂನು ಬೆನ್ನೋವೆಲ್ಲ ಹೋಗಿ ಹಾಯಾಗ್ಬಿಟ್ಟೆ. ಇಂಥ ಪಾಪಾತ್ಮನ ಪಾದ ಅಲ್ಲ ಅಲ್ಲ, ಇಂಥ ಪುಣ್ಯವಂತನ ಪಾದ ಸೋಕಿ ಇವೆಲ್ಲರ ಗೂನು ಬೆನ್ನು ವಾಸಿ ಆಗ್ಲಿ. ಓದಿ ಪರಮಾತ್ಮ.
ನಂಗೂ
ಶಾಂತಿ ಶಾಂತಿ. ಗೂನು ಬೆನ್ನು ಸಂಘದಲ್ಲಿ ಶಾಂತಿ ಇರಬೇಕು, ಐಕ್ಯತೆ ಇರಬೇಕು, ಸಹನೆ ಇರಬೇಕು. ಎಲ್ಲ ಒಬ್ಬೊಬ್ಬರಾಗ್ತೀರಿ.
ಮಲ್ಲಯ್ಯ, ಮಲ್ಲಯ್ಯ,
ಬುದ್ಧಿ.
ಕೃಷ್ಣ ಬರ್ತಾ ಇದ್ದಾನೆ. ಅವನು ಬಂದಾಗ ಏನ್ ಹೇಳ್ಬೇಕು ಅಂತ ಹೇಳಿದ್ದೀನಲ್ಲ, ಅದನ್ನೆಲ್ಲ ಹೇಳ್ಬಿಡು.
ಹಾ
ಗೇಟ್ ದಾಟಿ ಒಳಗಡೆ ಬರ್ಕೂಡ್ದು.
ಸರಿ ಬುದ್ಧಿ.
ಆ.
ಏನ್ ಕೃಷ್ಣಪ್ಪ ಬಂದಿದ್ದು?
ಇದೇನು ಹೀಗೆ ಕೇಳ್ತೀಯ ಮಲ್ಲಯ್ಯ? ನನಗೆ ನಿಮ್ಮ ಮನೆ ಹೊಸ್ತ ನೋಡು. ಅಮ್ಮ ಅವ್ರನ್ನ ಕಾಲೇಜ್ ಕರ್ಕೊಂಡು ಹೋಗ್ಬೇಕು.
ಅಮ್ಮವ್ರಾಗಲೇ ಕಾಲೇಜ್ಗೆ ಹೊಂಟೋದ್ರು.
ಹೊರಟೋದ್ರ?
ಇನ್ಮೇಲೆ ಅವ್ರನ್ನ ಕರ್ಕೊಂಡು ಹೋಗೋಕೆ ಯಾರೂ ಬರಬಾರ್ದಂತೆ, ಅವರೇ ಹೋಗಿ ಬರ್ತಾರಂತೆ.
ಯಾಕೆ?
ನಾನು ಆ ಮಾತನ್ನ ಕೇಳೋಕ್ಕಾಯ್ತದ ಕೃಷ್ಣಪ್ಪ? ನಾನು ಈ ಮನೆ ಕೆಲಸದವನು, ನಾವೆಲ್ಲಿರ್ಬೇಕೋ ಅಲ್ಲಿರ್ಬೇಕು.
ಅಮ್ಮವ್ರೇ, ಅಮ್ಮವ್ರೇ, ಅಮ್ಮರೇ, ಅಮ್ಮರೇ, ಅಮ್ಮರೇ,
ವಾಚ್ಮ್ಯಾನ್,
ಏನಮ್ಮ ಅವ್ರೆ?
ಹಿಂದೆ ಕೃಷ್ಣ ಬರ್ತಿದ್ದಾರೆ, ಇನ್ಮೇಲೆ ಕಾಲೇಜ್ ಹತ್ರ ಬರ್ಬೇಡ ಅಂತ ಹೇಳ್ಬಿಡು.
ಸರಿ ಅಮ್ಮ.
ಅಮ್ಮರೇ,
ನಿಂತ್ಕೊಳ್ರಿ, ಅವ್ರನ್ನ ನೋಡಕ್ಕೆ ಇನ್ಮೇಲೆ ಕಾಲೇಜ್ಗೆ ಬರ್ಕೊಡ್ದಂತೆ.
ಅಮ್ಮರೇ,
ಕಾಂಚನ್, ದೋಣಿ ಕಟ್ಟು.
ಅಮ್ಮ ಅವರೇ. ಸರಿ ಅಮ್ಮ, ಕೂತ್ಕೊಳ್ಳಿ.
ಅಮ್ಮರೇ, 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 ನೋಡಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು.
ನಾನು ಯಾರ ಜೊತೆನೂ ಮಾತಾಡಕ್ಕೆ ಇಷ್ಟಪಡೋದಿಲ್ಲ. ನನ್ನನ್ನು ಕಾಲೇಜಿಗೆ ಕರ್ಕೊಂಡು ಹೋಗೋಕೆ ಬರ್ಬೇಕಾದದ್ದೇನು ಬೇಕಾಗಿಲ್ಲ. ನನ್ನ ಜೊತೆ ಕಳೆದ ದಿನಗಳನ್ನ, ನನ್ನ ಸ್ನೇಹನ್ ಮರ್ತ್ಬಿಡು ಅಂತ, ಅವ್ರ ಪಾಲಿಗೆ ಈ ಮನೆ ಬಾಗ್ಲು ಶಾಶ್ವತವಾಗಿ ಮುಚ್ಚಿದೆ ಅಂತ ಹೇಳ್ಬಿಡಿ ಮಲಯ್ಯ.
ಮಾವ ಮಾವ, ಇದ್ರಲ್ಲಿ ಏನಿದೆ ಹೇಳು ನೋಡೋಣ. ಗೊತ್ತಿಲ್ಲ? ಮೊಳಕೆ ಕಟ್ಟಿದ ಹುರುಳಿ ಸಾರು ತುಂಬಾ ಇಷ್ಟ ಅಂತ ಅಮ್ಮ ಅವ್ರು ಹೇಳಿದ್ರು. ಆಮೇಲೆ ಇನ್ನೇನಿಷ್ಟ ಅಂತ ಕೇಳಿದೆ. ಹೂವಿನಲ್ಲಿ ಮಲ್ಲಿಗೆ, ಬಣ್ಣದಲ್ಲಿ ಹಸಿರು, ಮನುಷ್ಯರಲ್ಲಿ ಕೃಷ್ಣ ನನಗೆ ತುಂಬಾ ಇಷ್ಟ ಅಂತ ಹೇಳಿದ್ರು.
ಇಲ್ಲ ರಾಧಾ, ಅಮ್ಮವ್ರು ಸುಳ್ಳು ಹೇಳಿದ್ದಾರೆ.
ಸುಳ್ಳ?
ಹೌದು, ನಾನು ಅಂದ್ರೆ ಅಮ್ಮವ್ರಿಗಿಷ್ಟ ಇಲ್ಲ.
ನೀನ್ ಹೇಳ್ತಿರೋ ಸುಳ್ಳು. ಅಮ್ಮ ಅವ್ರಿಗೆ ನೀನು ಅಂದ್ರೆ ಬೆಟ್ಟದಷ್ಟಿಷ್ಟ.
ಅಷ್ಟಿಷ್ಟ ಇದ್ದಿದ್ರೆ ದಿನ ನನ್ನ ದೋಣಿಲಿ ನದಿ ದಾಟ್ತಿದ್ದವರು ಇವತ್ತ್ಯಾಕೆ ಬೇರೆ ದೋಣಿಲಿ ಹೋದ್ರು? ನಾನು ಅವ್ರ ಮನೆ ಹತ್ರ ಹೋದಾಗ ಇನ್ಮೇಲೆ ಮನೆಗೆ ಬರೋದು ಬೇಡ, ಅವ್ರು ನನ್ನ ಜೊತೆ ಕಳೆದ ದಿನಗಳನ್ನ ಮರ್ತು ಬಿಡ್ಲಿ, ಅವ್ರ ಪಾಲಿಗೆ ನನ್ನ ಮನೆ ಬಾಗಿಲು ಶಾಶ್ವತವಾಗಿ ಮುಚ್ಚಿದೆ ಅಂತ ಮಕ್ಕದ ಮೇಲೆ ಹೊಡೆಯಾಗಿ ಹೇಳ್ಬಿಟ್ರು. ಅಮ್ಮವ್ರಿಗೆ ನನ್ನ ಮೇಲೆ ಕೋಪ ಬಂದ್ಬಿಟ್ಟಿದೆ. ಯಾಕೋ ಏನೋ ನನ್ನ ಕಂಡ್ರೆ ದೂರ ಹೋಗ್ತಿದ್ದಾರೆ. ನಾನೇನು ತಪ್ಪು ಮಾಡಿದೆ ಅಂತ ದಿನಕ್ಕೊಂದ್ಸತಿನಾದ್ರೂ ಅಮ್ಮ ಅವ್ರು ನೋಡ್ತಿದ್ರೆ ನನಗೆ ಹುಚ್ಚೆ ಹಿಡಿದು ಬಿಡುತ್ತೆ. ಜೀವನ ಪರ್ಯಂತ ನೋಡ್ಲೇಬೇಡ ಅಂದ್ರೆ ನಾನು ಸತ್ಯ ಹೋಗ್ತೀನಿ ಅಷ್ಟೇ.